Happy Bharat, happy world, rich Bharat, rich world. Friends, welcome to Money Number. ನಾನು ನಿಮ್ಮ ಪ್ರೀತಿಯ Chandanashree, numerologist, money energy coach and also a certified Ho'oponopono healer. Friends, April next ತಿಂಗಳು ಹೇಗಿರುತ್ತೆ ನಿಮಗೆ? ಆ ತಿಂಗಳಲ್ಲಿ ಏನಾದರೂ ಶುಭ ಕಾರ್ಯಗಳು ಮಾಡ್ಬೋದಾ, ಅಥವಾ ಆ ಕೋಡ್ಸ್ ಹೇಗಿರುತ್ತೆ, ಯಾವುದು ಲಕ್ಕಿ ಡೇಸು, ಯಾವ ಏನಕ್ಕಾಗಿ ಆ ಲಕ್ಕಿ ಡೇನ ನಾವು ಉಪಯೋಗ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದುಬಿಡಿ. ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಏಪ್ರಿಲ್ ಅಂದರೆ ಏಪ್ರಿಲ್ ನಾಲ್ಕನೇ ತಿಂಗಳು. ಸೊ ಇಲ್ಲಿ one four two thousand twenty five ಅಂದರೆ ನೀವೆಲ್ಲ ಆ್ಯಡ್ ಮಾಡಿದ್ರೆ ನಿಮಗೆ ಒನ್ ಬೈ ಫೈವ್ ಅಂದರೆ ಇಲ್ಲಿ ಎಲ್ಲ ಆ್ಯಡ್ ಮಾಡಿದ್ರೆ ಟೋಟಲ್ ಫೋರ್ಟೀನ್ ಬರುತ್ತೆ. One plus four again is five. So ಈ ಥರ ಆ್ಯಡ್ ಮಾಡಿದ್ರೆ one and five. One and five ಅಂದರೆ ಏನು? ಒನ್ ಅಂದರೆ ಏನು? ಸೂರ್ಯ, ಸನ್. ಫೈವ್ ಅಂದರೆ ಬುಧ. ಇವರಿಬ್ಬರ ಕಾಂಬಿನೇಷನ್ ಇದೆಯಲ್ಲ, superb combination for business. Business ಯಾರಾದರೂ ಸ್ಟಾರ್ಟ್ ಮಾಡ್ತಾ ಸ್ಟಾರ್ಟ್ ಮಾಡಬೇಕು, ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಹೊಸ ಕಂಪ್ನಿನ ಇಡ್ ಇಡಬೇಕು, ಅಥವಾ ನಿಮ್ಮ ಆಲ್ರೆಡಿ ಏನ ನಡೀತಾ ಇರೋ ಬಿಸ್ನೆಸ್ ಸರಿಯಾಗಿ ನಡೀತಾ ಇಲ್ಲ, ಬಿಸ್ನೆಸ್ ನೇಮ್ಸ್ ಚೆನ್ನಾಗಿಲ್ಲ ಅಂದರೂ ಸಹ ಬಿಸ್ನೆಸ್ಸು ಸ್ಟಕ್ ಆಗ್ತಾ ಇರುತ್ತೆ, ಬಿಸ್ನೆಸ್ ಚೆನ್ನಾಗಿ ಆಗ್ತಾ ಇರಲ್ಲ. ಸೊ ನೀವು ನಮ್ಮನ್ನು ಕನ್ಸಲ್ಟೇಷನ್ ತಗೊಂಡು ನೀವು ನಿಮ್ಮ ನೇಮ್ಸು ಅಂದರೆ ನಿಮ್ಮ ಶಾಪ್ಗಾಗಲಿ ಅಥವಾ ಕಂಪ್ನಿಗಾಗಿ ಆಗಲಿ ಇಟ್ಟಿರೋ ಒಂದು ಹೆಸರನ್ನ ಸಹ ನೀವು ಬದಲಾವಣೆ ಮಾಡಿಕೊಂಡು ಆ ಬದಲಾವಣೆ ಆದ ಹೆಸರನ್ನ, ಬೋರ್ಡ್ಸ್ನ ಸಹ ನೀವು ಚೇಂಜ್ ಮಾಡ್ಬೋದು ಈ ಡೇಟ್ಸ್ನಲ್ಲಿ. ಸೊ ಮತ್ತು ಶುಭವಾಗಿ ಫಸ್ಟಿಂದ ಸ್ಟಾರ್ಟ್ ಆದಂಗೆ ಇರುತ್ತೆ, ಡೆಫಿನೆಟ್ಲಿ ಸಕ್ಸಸ್ಫುಲ್ ಪಡೆಯುತ್ತೆ. ಯಾಕೆಂದರೆ ಆ ಕೋಡ್ ಆಗಿದೆ ಒನ್ ಆ್ಯಂಡ್ ಫೈವ್ ಅಂದ್ರೆ ಬಿಸ್ನೆಸ್ಗೆ ತೂ ತುಂಬ ಸೂಪರಾಗಿರೋ ಒಂದು ಕೋಡ್ ಇದು. ನೀವು ಮಾಡ್ಕೊಳ್ಳಿ. ಚೇಂಜಸ್ ಮಾಡೋರು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಅದು ರಿಯಲ್ ಎಸ್ಟೇಟ್ ಆಗಿರ್ಬೋದು, ಬೇರೆ ಕಂಪ್ನೀಸ್ ಆಗಿರ್ಬೋದು, ಬೇರೆ ಯಾವ ಬಿಸ್ನೆಸ್ ಆದರೂ ಪರವಾಗಿಲ್ಲ, ಈ ಬಿಸ್ನೆಸ್ ನನಗಾಗತ್ತಾ ಆಗತ್ತಾ ಅದೆಲ್ಲ ಅದು ಡಿಫ್ರೆಂಟ್. ಪರ್ಸ್ನಲ್ ಆಗಿ ಕನ್ಸಲ್ಟೇಷನ್ ತೊಗೊಂಡ್ರೆ ಯಾವ ಬಿಸ್ನೆಸ್ ಮಾಡಬೇಕು ಏನು ಅನ್ನೋದು ಗೊತ್ತಾಗುತ್ತೆ. ಆದರೆ ಇಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಲಿಕ್ಕೆ, ಕಂಪ್ನಿ ಇಡಲಿಕ್ಕೆ ನೀವೇನಾದರೂ ಲ್ಯಾಂಡ್ ಡೀಲಿಂಗ್ಸು, ಲ್ಯಾಂಡ್ ರಿಜಿಸ್ಟ್ರೇಷನ್ಸು, ಇದಕ್ಕೆಲ್ಲದಕ್ಕೂ ತುಂಬ ಅದ್ಭುತವಾದ ಕೋಡ್ ಇದು one and five. Next month ತುಂಬ ಚೆನ್ನಾಗಿರುತ್ತೆ, ನೀವು ಹ್ಯಾಪಿಯಾಗಿ ಮಾಡ್ಕೋಬೋದು. ಸೊ ಒಂದನೇ ತಾರೀಕು ತುಂಬ ಚೆನ್ನಾಗಿದೆ. ಆ್ಯಂಡ್ ಸೇಮ್ ಅದೇ ರೀತಿ ನಿಮಗೆ ಹತ್ತನೇ ತಾರೀಕು ಬರುತ್ತೆ. ಸೇಮ್ ಹತ್ತನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಕೌಂಟ್ ಮಾಡಿದ್ರೆ ಸೇಮ್ ನಿಮಗೆ ಒನ್ ಆ್ಯಂಡ್ ಫೈವ್ ಕೋಡ್ ಬರುತ್ತೆ. ಹತ್ತನೇ ತಾರೀಕು, ಒಂದನೇ ತಾರೀಕು, ಹತ್ತನೇ ತಾರೀಕು ಮತ್ತು ಹತ್ತೊಂಬತ್ತನೇ ತಾರೀಕು ಮತ್ತು ಇಪ್ಪತ್ತೆಂಟನೇ ತಾರೀಕು ಬರುತ್ತೆ. ಸೊ ಈ ನಾಲ್ಕುದು ನೀವು ಕೋ ಕೋಡ್ಸ್ ಬಂದು ಒನ್ ಆ್ಯಂಡ್ ಫೈವ್ ಕೋಡ್ ಬರೋದ್ರಿಂದ ಈ ಒಂದು ಕೋರ್ಸ್ನಲ್ಲಿ ಈ ಒಂದು ದಿನಗಳಲ್ಲಿ ಬಿಸ್ನೆಸ್ ಆಗಲಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಆಗಲಿ, ಲ್ಯಾಂಡ್ ರಿಜಿಸ್ಟ್ರೇಷನ್ಸ್ ಆಗಲಿ, ಅಥವಾ ನೀವು ಲ್ಯಾಂಡ್ಸು ತಗೊಳೋದಾಗಲಿ, ಸೇಲ್ ಮಾಡಿ ದುಡ್ಡು ಪಡೆಯೋದಾಗಿರ್ಬೋದು, ಎಲ್ಲ ಟ್ರಾನ್ಸಾಕ್ಷನ್ಸು ಬಿಸ್ನೆಸ್ಗೆ. ಬಿಸ್ನೆಸ್ ಅಂದರೆ ಆಗೋಯ್ತು ಫ್ರೆಂಡ್ಸ್, ಮತ್ತು ಅದು ಇದು ಹೇಳೋಂಗೆ ಇಲ್ಲ. ಎಲ್ಲ ರೀತಿಯ ಬಿಸ್ನೆಸ್ ಸಕ್ಸಸ್ಫುಲ್ ಆಗಿ ನೀವೊಂದು ಒಳ್ಳೆಯ ಒಂದು ಪೊಸಿಷನ್ಗೆ ಹೋಗಬೇಕು ಅಂದರೆ ಈ ಡೇಟ್ಸು ಸೂಪರ್ ಆಗಿದೆ. ಎಲ್ಲರೂ ಈ ಡೇಟ್ಸ್ನ ಉಪಯೋಗ ಮಾಡ್ಕೊತೀರಾ ಅಂತ ನಾನು ಈ ವಿಡಿಯೋನ ನಿಮಗಾಗಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದು ಬಿಟ್ಟು ಈ ಇದು ಬಿಟ್ಟು ಬೇರೆ ಯಾವ ಡೇಟ್ ಇದೆ ಏಪ್ರಿಲಲ್ಲಿ ಅಂದರೆ ನಿಮ್ಗೆ ಆರನೇ ತಾರೀಕು ಕೂಡ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಆರು, ಹದಿನೈದು ಮತ್ತು ಇಪ್ಪತ್ತ್ನಾಲ್ಕು ಇದೇ ಏಪ್ರಿಲಲ್ಲಿ. ಸೊ ಅದು ಬಂದು ನಿಮಗೆ ಒನ್ ಆ್ಯಂಡ್ ಸಿಕ್ಸ್ ಬ ಕೋಡ್ ಬರುತ್ತೆ, six and one code, six and six by one. ಇದು ಸಹ ನೀವು ಉಪಯೋಗ ಮಾಡ್ಕೋಬೋದು. ಬಿಸ್ನೆಸ್ಗೆ ಇದು ಇದು ತಗೊಳ್ಳಿ, ಅಥವಾ ಬೇರೆ ಎಂಗೇಜ್ಮೆಂಟ್ಸು, ಬೇರೆ ಎಂಗ್ ಏನಾದರೂ ಚಿಕ್ಕ ಚಿಕ್ಕ ಶುಭ ಕಾರ್ಯಗಳು, ಗೃಹ ಪ್ರವೇಶಗಳು ಸಹ ನೀವು ಈ ಡೇಟ್ನಲ್ಲಿ ಖಂಡಿತ ಮಾಡ್ಬೋದು. ನೆಕ್ಸ್ಟ್ ಮಂತ್ ಏಪ್ರಿಲಲ್ಲಿ ಒನ್ ಒಂದನೇ ತಾರೀಕು, ಹತ್ತನೇ ತಾರೀಕು, ಹತ್ತೊಂಬತ್ತನೇ ತಾರೀಕು, ಇಪ್ಪತ್ತೆಂಟನೇ ತಾರೀಕು, ಆರನೇ ತಾರೀಕು, ಹದಿನೈದನೇ ತಾರೀಕು, ಇಪ್ಪತ್ತ್ನಾಲ್ಕನೇ ತಾರೀಕು ಈ ಎಲ್ಲ ಶುಭ ಕಾರ್ಯಗಳು ನೀವು ಮಾಡ್ಬೋದು. ಒಂದು ಬಿಟ್ಟು ಒಂದು ಏನಪ್ಪ ಅಂದರೆ ಮ್ಯಾರೇಜ್. ಮ್ಯಾರೇಜ್ ಮಾತ್ರ ಈ ಡೇಟ್ಸ್ನಲ್ಲಿ ಬೇಡ. ಮ್ಯಾರೇಜ್ಗೆ ನೆಕ್ಸ್ಟ್ ಮಾ ಯಾವಾಗಿದೆ ಏನು ಅಂತ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಬೇರೆ ಎಲ್ಲ ಶುಭ ಕಾರ್ಯಗಳು ಮಾಡ್ಕೋಬಹುದು, ಗೃಹ ಪ್ರವೇಶಗಳು ಮಾಡ್ಬೋದು, ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಜೊತೆ, ಎಲ್ಲರ ಜೊತೆ. Thank you. Happy Bharat.